ಸಂತೋಷ್ ರಾವ್ನೇ ಏನಾದರೂ ಮಾಡಿದ್ರೆ ಇಷ್ಟು ಪ್ರಭಾವ ಇದೆಯಾ ಅವನಿಗೆ? ಎಷ್ಟು ಒಟ್ಟು 5 ಜನ ಸಾಕ್ಷಿಗಳು ಸತ್ತು ಹೋದ್ರು. 5 ಜನ, ಅದರಲ್ಲಿ 4 ಜನ ಬರೀ 35 ದಿನದಲ್ಲಿ ಸತ್ತು ಹೋದ್ರು. ಸಾಕ್ಷಿ ನಾಶದ ಬಗ್ಗೆ ಒಂದು ಕಂಪೇರಿಟಿವ್ ಅನಾಲಿಸಿಸ್ ಮಾಡಿದೀವಿ ನಾವು, ದಿನಾಂಕದ ಸಮೇತ, ಯಾವ ದಿನಾಂಕ ಯಾವ ಸಾಕ್ಷಿ ಸತ್ತು ಹೋದ, ಮತ್ತೆ ಆ ಸಾಕ್ಷಿ ಹೇಳುವನು ಸತ್ತಾಗ ಪ್ರಕರಣ ಯಾವ ಹಂತದಲ್ಲಿತ್ತು, ತನಿಖೆ ಯಾವ ಹಂತದಲ್ಲಿತ್ತು ಅಂತ ಹೇಳಿ ಒಂದು ಕಂಪೇರಿಟಿವ್ ಅನಾಲಿಸಿಸ್ ಮಾಡಿದೀವಿ. ಗುರುವಾಯನ ಕೆರೆಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರೋಡಿನ ಎಡಗಡೆನೆ ಅವ್ರ ತೋಟದ ಮನೆ ಇದೆ. ಅಲ್ಲಿ ಆ ವಾರ್ಜಾಚಾರ್ತಿ ಅದು ತೀರ್ಕೊಳ್ತಾಳೆ ಅವಳು. ಅಂದ್ರೆ ಬಾವಿಯಲ್ಲಿ ಬಿದ್ದು ಅವಳ ಹೆಣ ಸಿಕ್ಕಿದ್ದೇನಂತ ಹೇಳಿದ್ರೆ ಬಾವಿಯಲ್ಲಿ ಬಿದ್ದಂತ ಸ್ಥಿತಿಯಲ್ಲಿ ಅವಳ ಹೆಣ ಸಿಗುತ್ತೆ. ಯಾಕೆ ಅವಳು ಸತ್ತು ಹೋಗ್ತಾಳೆ ಅಂತ ಹೇಳಿದ್ರೆ, ಈ ಸೌಜನ್ಯ ಪ್ರಕರಣ ಟಿವಿನಲ್ಲೆಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ ಅವಾಗ 2012ರಲ್ಲಿ. ಆಮೇಲೆ 2013ರಲ್ಲಿ ಸಿಕ್ಕಾಪಟ್ಟೆ ಮಹೇಶ್ ಶೆಟ್ಟರು TV9ಗೆ ಹೋದಾಗ ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಅವಾಗ ಅವಳು ಹೇಳ್ತಾ ಇರ್ತಾಳೆ, ಅವಾಗ ವಾರ್ಜಾಚಾರ್ತಿ ಸೌಜನ್ಯಾಳ ಫೋಟೋ ನೋಡಿ ಟಿವಿಯಲ್ಲಿ, ಇದೇ ಹೆಣ್ಮಗು ಅಲ್ವಾ ನಮ್ಮ ದಣಿಗಳು ನಮ್ಮ ಮನೆಗೆ ಅವತ್ತಿನ ಸಾಯಂಕಾಲ ಇದೇ ಹೆಣ್ಮಗುನೇ ನಮ್ಮ ಮನೆಗೆ ತಗೊಂಡು ಬಂದಿದ್ರು ಅಂತ ಸಾಯಂಕಾಲ ಆದ್ಮೇಲೆ ಆ ಕೆಲಸದವಳು ಎಲ್ಲ ಊರಲ್ಲೆಲ್ಲ ಮಾತಾಡ್ತಾ ಇರ್ತಾಳೆ ಅವಳು. ಇವ್ರು ಹೆಂಗೋ ಮ್ಯಾನೇಜ್ ಮಾಡಿರ್ತಾರೆ. ಆದ್ರೆ 14/10/2013ಗೆ ಅವಳು ಸತ್ತಂತ ದಿನಾಂಕ, ಸೆಕೆಂಡ್ ಕಾಲಮು ಸತ್ತಂತದ್ದು ಯಾವ ಡೇಟಿಗೆ ತೀರ್ಕೊಂಡ್ರು ಅನ್ನೋದು 14/10/2013ಕ್ಕೆ ಡೇಟ್ ನೆನಪಿಟ್ಕೊಳ್ಳಿ. ಯಾವಾಗ ಅವಳು ಅಂದ್ರೆ ಅವಳು ಡೆಡ್ ಬಾಡಿ ಬೀಳ್ತದೆ ಅಂತ ಹೇಳಿದ್ರೆ, ಸಿರಿಗೌರಿ ನೇತೃತ್ವದಲ್ಲಿ, SP madam Sirigowri ನೇತೃತ್ವದಲ್ಲಿ ಒಂದು ಟೀಮ್ ಬರ್ತದೆ ಬೆಳ್ತಂಗಡಿಗೆ, ಸಿಒಡಿದು. ಅವನು ಓಡಿ ಹೋಗ್ಬಿಟ್ರೆ ಮುಗಿದು, ನನಗೆ ಆಗಲ್ಲ ಆಗಲ್ಲ ಹೆದರ್ಕೊಂಡು ನನಗೆ ದಾವಣಗೆರೆ ಕಳಿಸ್ರಿ ಅಂತ ಹೇಳಿ ರಿಟೈರ್ಡು ಆಗಿರ್ತದೆ ಒಂದು ದರಿದ್ರ ಮುನಿದು ಎಲ್ಲ ಪ್ಯಾಕೇಜ್ ತಗೊಂಡು ಓಡಿ ಹೋಗ್ಬಿಟ್ಟಿರ್ತಾನೆ. ಅವಾಗ ಅವನ ಇನ್ವೆಸ್ಟಿಗೇಷನ್ ಬಗ್ಗೆ ಡೌಟ್ ಬಂದು ಹಿರಿಯ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. CID ಉನ್ನತ ಅಧಿಕಾರಿಗಳ ತನಿಖೆ ಶುರುವಾಗಿ ಬೆಳ್ತಂಗಡಿಗೆ ಬರ್ತದೆ. ಬಹಳ ಸ್ಟ್ರಿಕ್ಟ್ ಆಗಿ ಯಾರ್ಯಾರು ಇದರಲ್ಲಿ ಇದ್ದಾರೆ ಅನ್ನೋದಕ್ಕೆ ಎಲ್ಲಾ ಕಡೆನೂ ಮಾಹಿತಿ ಜಾಲವನ್ನ ಬೀಸ್ತಾರೆ. 14ನೇ ತಾರೀಕಿಗೆ, ಅಂದ್ರೆ 13ನೇ ತಾರೀಕು ಹಿಂದಿನ ದಿನ ಬಂದಾಗ ತನಿಖೆ ಎಲ್ಲ ಜೋರಾಗಿ ಶುರು ಆಗಿರ್ತದೆ. 14ನೇ ತಾರೀಕಿಗೆ ವಾರ್ಜಾಚಾರ್ತಿ ಬಾವಿಯಲ್ಲಿ ಬಿದ್ದು ಸತ್ತೋಗ್ತಾಳೆ. ಅವಾಗ ಅದೇ ಹೊತ್ತಿಗೆ ವಿಠಲ್ ಗೌಡ್ರು ಮತ್ತೆ ಜಗದೀಶ್ ಅವರು ಅವ್ರ ವಿಚಾರಣೆ ನಡಿಬೇಕಾದ್ರೆ ಆ ಹಿರಿಯ ಅಧಿಕಾರಿಗಳ ಜೊತೆಗೆ ಇರ್ತಾರೆ. ಅವ್ರು ಹೇಳ್ತಾರೆ, ವಿಠಲ್ ಗೌಡ್ರು ಇಲ್ಲೇ ಇದಾರೆ, ಬೇಕಾದ್ರೆ ಕೇಳಿ, ಹೇಳ್ತಾರೆ ಅವರು, ಸರ್ ಅಂತಾರೆ ವಾರ್ಜಾಚಾರ್ತಿ ಅಂತ ಅವಳು ಸಾಕ್ಷಿ ಇದ್ಲು, ನೋಡಿದ್ಲು ಸೌಜನ್ಯನ, ದಯವಿಟ್ಟು ಅಲ್ಲಿ ಹೋಗೋಣ ಬನ್ನಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಅಷ್ಟೊತ್ತಿಗೆ ಏನು ಮ್ಯಾನೇಜ್ ಮಾಡಿರ್ತಾರೋ ಗೊತ್ತಿಲ್ಲ. ಅದರಾಗಿರೋ ಒಬ್ಬ ಅಧಿಕಾರಿ ಹೇಳ್ತಾನೆ, ಇಲ್ಲಪ್ಪ ನಾವು ಅಂತಲ್ಲಿ ಹೋಗೋಕ್ಕಾಗಲ್ಲ, ಲೋಕಲ್ ಪೊಲೀಸರು ನೋಡ್ಕೋತಾರೆ ಬಿಡು ಅಂತೇಳಿ ಹೋಗೋದನ್ನೇ ಇಲ್ಲ. ಇದು ವಾರ್ಜಾಚಾರ್ತಿ ಸತ್ತಾಗ. ನೆಕ್ಸ್ಟ್ ರವಿ ಪೂಜಾರಿ ಸತ್ತಂತಹದ್ದು ಮೂರನೇ ವಾರ, 26ನೇ ತಾರೀಕು 10/2013 ರವಿ ಪೂಜಾರಿ ಮೂರನೇ ವಾರ ತೀರ್ಕೊಳ್ತಾನೆ. ಅವಾಗ ಏನು ಪ್ರಗತಿ ಇತ್ತು? ರವಿ ಪೂಜಾರಿ ಸಾಕ್ಷಿ, ಅವನು ಆನ್ ರೆಕಾರ್ಡ್ ವಿಟ್ನೆಸ್ ಅವನು ರವಿ ಪೂಜಾರಿ. CIDಯಲ್ಲಿ ಅವನೊಬ್ಬನ ಸಾಕ್ಷಿ ಯಾರಂತ ಹೇಳಿದ್ರೆ ರವಿ ಪೂಜಾರಿ ಸಂತೋಷ್ ರಾವ್ನ ಬಾಹುಬಲಿ ಬಟ್ಟೆಯಿಂದ ಹಿಡ್ಕೊಂಡು ಬಂದೆ ಅಂತ ಹೇಳಿರ್ತಾನ ಅವನು. ಅವನು ನೋಡಿ 26/10/2013, ಎಷ್ಟು ದಿನ ಆಯ್ತು ವರ್ಜಾಚಾರ್ತಿ ಸತ್ತು? ಅವಳು 14, 7 26, 12 ದಿನ. ತನಿಖೆ ಯಾವ ಹಂತದಲ್ಲಿತ್ತು ಅಂತ ಹೇಳಿದ್ರೆ CID ತನಿಖೆ ಅದು ಪ್ರಗತಿ ಆಗ್ತಾ ಇತ್ತು. ಮತ್ತೆ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಬೆಳ್ತಂಗಡಿಯಲ್ಲಿ CBI ಕೊಡಬೇಕು ಅಂತ ದೊಡ್ಡ ಮಟ್ಟದ ಧ್ವನಿ ಆಗ್ತಾ ಇತ್ತು. ಮಹೇಶ್ ಶೆಟ್ಟರು ಅವಾಗವಾಗ ಗುಡುಕ್ತಾನೆ ಇದ್ರು. ಆನಂತರ ಬೇರೆ ಬೇರೆ ಸಂಘಟನೆಗಳು, ಕಾಲೇಜಿನ ಒಕ್ಕೂಟ ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಜೋರಾಗಿ ಒಂದು ಆಗ್ರಹ ಮಾಡ್ತಾ ಇರ್ತಾರೆ. ಏನಂತ ಹೇಳಿದ್ರೆ CBI ತನಿಖೆ ಕೊಡಬೇಕು ಅಂತ ಹೇಳಿ. ಆ ಹೊತ್ತಿಗೆ ರವಿ ಪೂಜಾರಿ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿರುವಂತಹ ಒಂದು ಸಣ್ಣ ಕೊಠಡಿಯಲ್ಲಿ ಸತ್ತೋಗ್ತಾನೆ. ಯಾವ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಲ್ಲ, ಕೊಡೋದಿಲ್ಲ, ಏನೂ ಇಲ್ಲ. ವಾರ್ಜಾಚಾರ್ಜಿದು ಅಡ್ಗೆ. ತಾರೀಕೆಷ್ಟು? 26/10. ಮೂರನೇದು ಬರೋಣ, ಗೋಪಾಲಕೃಷ್ಣ ಗೌಡ ಅಂತ. 5ನೇ ತಾರೀಕಿ 11 ಅಂದ್ರೆ 5ನೇ ತಾರೀಕು ನವೆಂಬರ್ಗೆ ತೀವ್ರ ಅಸ್ವಸ್ಥ ಆಗಿಬಿಡ್ತಾನೆ. ಅವನಿಗೆ ಏನಾಗುತ್ತೋ ಯಾರಿಗೂ ಗೊತ್ತಾಗಲ್ಲ ಪಾಪ. ಅವನು ಸಾಕ್ಷಿ. ಅಸ್ವಸ್ಥ ಆಗ್ತಾನೆ, ಆಮೇಲೆ ಸ್ವಲ್ಪ ಒಂದಿಷ್ಟು ತಿಂಗಳಾದ್ಮೇಲೆ ಸತ್ತು ಹೋಗ್ತಾನೆ ಅವನು. ಕೋರ್ಟಿಗೆ ಬರಲ್ಲ ಅವನು, ಕೋರ್ಟಿಗೆ ಬರೋದೇನಿಲ್ಲ. ಅವನಿಗೆ ಆಗಿದ್ದೆ ಯಾವಾಗ? 5ನೇ ತಾರೀಕಿಗೆ ತೀವ್ರವಾಗಿ ಅಸ್ವಸ್ಥನಾಗ್ತಾನೆ. ನೆಕ್ಸ್ಟ್ ದಿನೇಶ್ ಗೌಡ. ದಿನೇಶ್ ಗೌಡ 20/11/2013 ಆಕ್ಸಿಡೆಂಟ್ ಆಗಿ ಬಾಲಕೃಷ್ಣ ಪೂಜಾರಿ ಅನ್ನೋನು ಆಕ್ಸಿಡೆಂಟ್ ಮಾಡ್ತಾನೆ. ಯಾರ ಬಾಲಕೃಷ್ಣ ಪೂಜಾರಿ ಅಂತ ಹೇಳಿದ್ರೆ, ಸೌಜನ್ಯಾಳ ಹತ್ಯೆ ಆದಾಗ ಮರುದಿನ ಅವಳ ತಾಯಿನ ಹಾಸ್ಪಿಟಲ್ನಲ್ಲಿ ಒಂದು ಕೊಠಡಿಯಲ್ಲಿ ಕೂಡ ಹಾಕಿ ಕುಸುಮಾವತಿಗೆ ಅಂದ್ರೆ ಮಾನಸಿಕವಾಗಿ ಅವಳಿಗೆ ಅಸ್ವಸ್ಥಳಾಗಿದ್ದಾಳೆ, ಯಾರು ಕೂಡ ಮೀಡಿಯಾ ಪರ್ಸನ್ ಮಾಧ್ಯಮದವರು ಬರಲೇಬಾರ್ದು ಅಂತ ಹೇಳಿ ತಾಕೀತ್ ಮಾಡಿದ್ದವನು ಅದೇ ಬಾಲಕೃಷ್ಣ ಪೂಜಾರಿ. ಯಾವಾಗ? 20ನೇ ತಾರೀಕು 11ನೇ ತಿಂಗಳು ನವೆಂಬರ್ 20ನೇ ತಾರೀಕು ದಿನೇಶ್ ಗೌಡ ಆಕ್ಸಿಡೆಂಟ್ ಮಾಡಿ ಅವನು ಕೊಲ್ತಾನೆ.
20ನೇ ತಾರೀಕಿಗೆ ದಿನೇಶ್ ಗೌಡನ ಯಾಕೆ ಅಂತ ಹೇಳಿದ್ರೆ, ದಿನೇಶ್ ಗೌಡನಿಗೆ ಇದ್ರ ಇಂಚ್ ಇಂಚ್ ಕೂಡ ಗೊತ್ತಿರ್ತದೆ. ಹೀಗಾಗಿ ಅವನು ಮಹೇಶ್ ಶೆಟ್ಟರ್ ಜೊತೆಗೆ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ ಬಹಳ ಉತ್ಸುಕನಾಗಿರ್ತಾನೆ ಅವನು. ಯಾಕಂದ್ರೆ ಅವನಿಗೆ ಗೊತ್ತಿರ್ತದೆ, ನೋಡಿರ್ತ, ಗೊತ್ತದ ಸಾಕ್ಷಿಗಳು ಯಾರ್ಯಾರು ಹಿಂಗೆ ಯಾವ ರೀತಿ ಕೊಲೆ ಆಯ್ತು ಅಂತ ಸರಿಯಾಗಿ ಗೊತ್ತಿರ್ತದೆ. ಅವನು ಸಾಕ್ಷಿ ಆಗೋದಕ್ಕೂ ರೆಡಿ ಇರ್ತಾನೆ. ಆನ್ ರೆಕಾರ್ಡ್ ಸಾಕ್ಷಿ ಅಲ್ಲ ದಿನೇಶ್ ಗೌಡ ಇದ್ರಲ್ಲಿ. ಅವನು ಸಾಕ್ಷಿ ಮಾಡ್ಬೇಕಂದ್ರೂ ಕೂಡ ಅವನು ಮಾಡಿಸೋದಕ್ಕೆ ಬಿಡೋದಿಲ್ಲ. 20 ಈ 4 ಇದನ್ನ ನೋಡಿ ನೀವು, ಬರೀ 35 ದಿನದಲ್ಲಿ, ಬರೀ 35 ದಿನದಲ್ಲಿ 3 ಜನ ಸತ್ತೇ ಹೋಗ್ಬಿಡ್ತಾರೆ. ಡೇಟ್ ಕಂಪೇರ್ ಮಾಡಿ ನೀವು. ಸ್ಟಾರ್ಟ್ ಯಾವಾಗ? 20ನೇ ಫಸ್ಟ್ ಯಾವಾಗ? 14ನೇ ತಾರೀಕು ಅಕ್ಟೋಬರಿಂದ 2013 ಅಕ್ಟೋಬರ್ 14ನೇ ತಾರೀಕು. ಅಲ್ಲಿಂದ ದಿನೇಶ್ ಗೌಡ ಸತ್ತಿದ್ದೆಷ್ಟು? ನವೆಂಬರ್ 20. 35 ದಿನದಲ್ಲಿ 3 ಜನ ಸತ್ತು ಹೋಗ್ತಾರೆ ಮತ್ತು ಒಬ್ಬನು ತೀವ್ರವಾಗಿ ಅಸ್ವಸ್ಥನಾಗ್ತಾನೆ, ಅವನು ಸಾಕ್ಷಿ ಹೇಳಲ್ಲ. ಏನಿದ್ರ ಅರ್ಥ? ನಾವು ಈ ಸತ್ರು ಅಂದ್ರೆ ಯಾವಾಗ ಯಾವಾಗೂ ಸತ್ತಿಲ್ಲ, ಒಂದೊಂದು ವರ್ಷದ ಡಿಫ್ರೆನ್ಸ್ ಅಲ್ಲಿ ಸತ್ತಿಲ್ಲ. ಯಾವಾಗ ಸಾಯ್ತಾರಂದ್ರೆ ನೋಡಿ, ದಿನೇಶ್ ಗೌಡನು ಕೂಡ, ದಿನೇಶ್ ಗೌಡ ಯಾವಾಗ ಸಾಯ್ತಾನಂತ ಹೇಳಿದ್ರೆ CBI already start ಆಗಿಬಿಟ್ಟಿರ್ತದೆ, ಆಫೀಸರ್ಸ್ ಬರಕ್ ಪ್ರಾರಂಭ ಮಾಡ್ತಾರೆ, ಅವಾಗ ದಿನೇಶ್ ಗೌಡ ಸಾಯ್ತಾನೆ. ಅಂದ್ರೆ CID ಎರಡನೇ ಹಂತದ ತನಿಖೆ ಮುಗಿಸಿ CBI ಪ್ರಾರಂಭ ಆಗೋದ್ರೊಳಗಡೆನೆ 4 ಜನ ಮುಗಿದೋಗ್ಬಿಡ್ತಾರೆ ಅಲ್ಲಿ. ಸಂಶಯ ಬರ್ತದೋ ಇಲ್ಲೋ ಇಲ್ಲಿ? 4 ಜನ. ಆನಂತರ ಇನ್ನೊಬ್ನು ಲಾಸ್ಟಿಗೆ ಹರೀಶ್ ಮಡಿವಾಳನ ಬಗ್ಗೆ ವಿತ್ CCTV ತೋರಿಸಿದ್ದೀನಿ. ಧರ್ಮಸ್ಥಳದಿಂದ ಉಜಿರೆಗೆ ಹೋಗೋ ರಸ್ತೆಯಲ್ಲಿ ಅವನು 31/12/2021ರಲ್ಲಿ ತೀರ್ಕೋತಾರೆ. ಕೇಳಬಹುದು ಹರೀಶನ ಇಂಪಾರ್ಟೆನ್ಸ್ ಏನು ಇದರಲ್ಲಿ ಅಂತ ಹೇಳಿ. ಹರೀಶ್ ಮಡಿವಾಳಂದ್ ಏನು ಅಂತ ಹೇಳಿದ್ರೆ, ಸೌಜನ್ಯ ಮತ್ತು ಸಂತೋಷ್ ರಾವನ್ನ ಅವನು ಒಟ್ಟಿಗೆ ನೋಡಿದ್ರವು. ಅವನು ನೋಡಿದವ್ರು ಯಾರು? ಹರೀಶ್ ಮಡಿವಾಳ ಅಂತ. ನೋಡಿದ್ರೆ ಮತ್ತೆ ಕೋರ್ಟಿಗೆ ಬರ್ಬೇಕಲ್ಲ, ಅವನು ಕೋರ್ಟಿಗೆ ಬರ್ಬೇಕಲ್ಲ. ಆದ್ರೆ ವಾಸ್ತವ ಪರಿಸ್ಥಿತಿ ಏನಂತ ಹೇಳಿದ್ರೆ, ಹರೀಶ್ ನೋಡಿದ್ದು ಸೌಜನ್ಯಾಳ ಜೊತೆಗೆ ಸೌಜನ್ಯನ ಪಕ್ಕದಲ್ಲಿ ಒಬ್ಬ ದಪ್ಪಗೆ ಕುಳ್ಳಗೆ ಇರುವಂತಹ ವ್ಯಕ್ತಿಯನ್ನ ನೋಡಿರ್ತಾನೆ. ಇದನ್ನ ನಮ್ಮ ಪುರಂದರ್ ಅವರು ಹೇಳಿದ್ದಾರೆ, ಕೂಡ್ಲಾ ರಾಂಪೇಜಲ್ಲಿ ಹೇಳಿದ್ದಾರೆ. ಅದನ್ನ ಈ CID ದರಿದ್ರ ಮುನಿ DSP ಅನ್ನೋ ಮಹಾಶಯ ಹೆಂಗೆ ತಿರುಗಿಸಿದಾನ ಅಂತ ಹೇಳಿದ್ರೆ, ಅವನು ಸೌಜನ್ಯ ಮತ್ತು ಸಂತೋಷ್ ಇಬ್ಬಿಬ್ರು ಒಟ್ಟಿಗೆ ಇದ್ರು ಅಂತ ಹರೀಶ್ ನೋಡಿದ ಅಂತ ಹೇಳ್ತಾರೆ. ಈ ವಿಷಯ ಪಾಪ ಅವನಿಗೆ, ಹರೀಶನಿಗೆ ಆಮೇಲೆ ಅವನಿಗೆ ಗೊತ್ತಾಗುತ್ತೆ, ನಾನು ಈ ತರ ಹೇಳಿಕೆ ಕೊಡಬಾರದು ಅಂತ ಹೇಳಿ. ಇಬ್ಬರು ಮಕ್ಕಳಿರ್ತಾರೆ ಅವನಿಗೆ. ಆ ಮಗು ಇನ್ನೊಂದು ಮಗು ಹುಟ್ಟಿದ ಮೇಲೆ ಅವನಿಗೆ ಬಹಳ ಮನಸ್ಸಿಗೆ ಬರೋಕ್ ಚಾಲು ಆಗುತ್ತೆ, ನಾನು ಸುಳ್ಳು ಹೇಳಬಾರ್ದು, ನಾನು ಸೌಜನ್ಯನ ಮತ್ತೆ ಸಂತೋಷ್ ರಾವ್ನ ಒಟ್ಟಿಗೆ ನೋಡಿಲ್ಲ, ನಾನು ಹೇಳಲ್ಲ ಅಂತ ಹೇಳ್ತಾನ ಅವನು. ಹರೀಶ್ ಮಡಿವಾಳ. ಹರೀಶ್ ಮಡಿವಾಳ ಬರೀ ಧರ್ಮಸ್ಥಳದ ಇದ್ದವನಲ್ಲ, ಬೆಂಗಳೂರಿನಲ್ಲಿ ಸುರೇಂದ್ರನ ಮನೆಯಲ್ಲಿ ಕೂಡ ಇರ್ತಾ ಇದ್ನವನು. ಒಂದು ಮೂರ್ನ ಅವ್ರ ಮನೆಗಲ್ಲಿ ಬೆಂಗಳೂರಿನಲ್ಲಿ ದಣಿಗಳ ಮನೆಗೆ ಕಾಯಿಪಲ್ಯ ತರೋದು ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡ್ತಾ ಇರ್ತಾನೆ. ಹಿಂಗಾಗಿ ನಮಗೆ ಬಹಳ ಆತ್ಮೀಯ ಇವನು ಅಂತ ಹೇಳಿ ಅವನಿಗೆ ಮುಂದೆ ಬಿಡ್ತಾರೆ, ನೀನೇ ನೋಡಿದೆ ಅಂತ ಹೇಳ್ಬಿಡು ಅಂತೇಳಿ. ಆದ್ರೆ ನೋಡಿ ದೇವರ ಲೀಲೆ, ಅವನ ಮನಸ್ಸು ಟರ್ನ್ ಆಗಿಬಿಡ್ತದೆ, ಅವನು ಒಪ್ಪೋದಿಲ್ಲ, ನಾನು ಸಾಕ್ಷಿ ಹೇಳಲ್ಲ ಅಂತ ಅವನು ಹೇಳ್ತಾನೆ. ಈ ದಣಿಗಳ ಕಡೆ ಅಂತ ಒತ್ತಾಯ ಇರ್ತದೆ, ನೀನು ಹೇಳಲೇಬೇಕು ಅಂತೇಳಿ. ಕೊನೆಗೆ ಯಾವಾಗ ಅವನು ನಾನು ಹೇಳೋದೇ ಇಲ್ಲ ಅಂತ ಸಾಕ್ಷಿ ಅಂತ ಹೇಳ್ತಾನೆ, ಅವಾಗ ಅವನ ಹೆಂಡತಿ ಮತ್ತು ಚಿಕ್ಕ ಮಗು ಜೊತೆಗಿದ್ದಾಗ ಆಕ್ಸಿಡೆಂಟ್ ಮಾಡ್ತಾರೆ ಒಂದು. ಇದ್ರ ಬಗ್ಗೆ ಬಹಳ ತಕರಾರು ಬಂದು, ಅವನು ಹೆಂಗೆ ಆಕ್ಸಿಡೆಂಟ್ ಮಾಡ್ತಾರೆ ಹಾಗೆ ಹಿಂಗೆ ಅಂತೇಳಿ. ಈ ಪ್ರಕರಣದಲ್ಲಿನೂ ಕೂಡ FIR ಮಾಡಿದ್ದು ಕಂಪ್ಲೇಂಟ್ ದೂರುದಾರ ಯಾರು? ಮಾವುತನ ಕೇಸ್ನಲ್ಲಿ ಹೆಂಗೆ ರಾಜೇಂದ್ರ ರೈ ಸಂಬಂಧನೇ ಇಲ್ಲ ಅವನು, ಅವ್ರ ಫ್ಯಾಮಿಲಿಗೆ ಸಂಬಂಧನೇ ಇಲ್ಲ, ಹೊಡೆದವನೇ ರಾಜೇಂದ್ರ ರೈ. ಅವನ ಕಡೆಯಿಂದ ದೂರು ಕಂಪ್ಲೇಂಟ್ ಕೊಡಿಸಿದ್ರು. ಈ ಪ್ರಕರಣದಲ್ಲಿನೂ ಕೂಡ ಹರೀಶ್ ಮಡಿವಾಳ ಆಕ್ಸಿಡೆಂಟ್ ಆದಾಗೂ ಕೂಡ ಕಂಪ್ಲೇಂಟ್ ಯಾರು ಕೊಡ್ತಾರಂತ ಹೇಳಿದ್ರೆ ಪ್ರವೀಣ್ ಗೌಡ ಅನ್ನೋ ಕೊಡ್ತಾನೆ. ಅವನು ಸ್ಪಾಟ್ ಅಲ್ಲೇ ಇಲ್ಲ, ಧರ್ಮಸ್ಥಳದ ಛತ್ರದಲ್ಲೋ ಲಾಜಿಂಗ್ ಅಲ್ಲೇ ಇರ್ತಾನ ಅವನು, ಆಕ್ಸಿಡೆಂಟ್ ಸ್ಪಾಟ್ ಅಲ್ಲಿ ಇಲ್ವೇ ಇಲ್ಲ ಅವನು. ಅವನಿಗೆ ಹೇಳ್ತಾರೆ ಧರ್ಮಸ್ಥಳದ ಈ ಇದ್ರ ಸೆಂಟರ್ ಇಂದ ಕಾಸ ಯಾವ್ದೋ ಅಂತಾರೆ ಅದಕ್ಕೆ, ಯಾವ್ದೋ ಸೆಂಟರ್ ಅಂತಾರಲ್ಲ, ಮಾಹಿತಿ ಕೇಂದ್ರ, ಮಾಹಿತಿ ಕೇಂದ್ರ ಅಂತ ಉಡುಪರು ಫೋನ್ ಮಾಡ್ತಾರಂತೆ. ಅವ್ನು ಹೋಗ್ತಾನೆ, ಸಹಿ ಮಾಡ್ಬಾ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಿ ಮಾಡಿ ಬಂದ್ಬಿಡ್ತಾನೆ ಇಷ್ಟೇ. ಇಲ್ಲಿ ಗಾಯಾಳುಗಳ ಸ್ಟೇಟ್ಮೆಂಟ್ ಇಲ್ಲ, ಅವನ ಸ್ಟೇಟ್ಮೆಂಟ್ ಮೇಲೆ ಮೆಡಿಕೋ ಲೀಗಲ್ ಸರ್ಟಿಫಿಕೇಟ್ ತಗೊಂಡು FIR ಮಾಡಬೇಕು, ಇಲ್ಲ ಅದನ್ನ ಮಾಡೋದನ್ನೇ ಇಲ್ಲ. ಇದಾಗಿ ಒಂದು 7-8 ತಿಂಗಳಾದ ನಂತರ ಹರೀಶ್ ಮಡಿವಾಳನು ಸತ್ತು ಹೋಗ್ಬಿಡ್ತಾನೆ. ಈ ರೀತಿ ಸಾಕ್ಷಿಗಳನ್ನ ಎಲ್ಲಾ ರೀತಿಯಾಗಿ ಮುಗಿಸ್ತಾ ಬರ್ತಾರೆ. ಇಲ್ಲಿ ನೀವು ಕೇಳಬಹುದು, ಹಾಗಿದ್ರೆ ಈಗ ನೋಡಿ ನಮ್ದು ಒಂದೇ ಪ್ರಶ್ನೆ, ಸಂತೋಷ್ ರಾವ್ನೇ ಏನಾದರೂ ಮಾಡಿದ್ರೆ ಇಷ್ಟು ಪ್ರಭಾವ ಇದೆಯಾ ಅವನಿಗೆ? ಎಷ್ಟು ಒಟ್ಟು 5 ಜನ ಸಾಕ್ಷಿಗಳು ಸತ್ತು ಹೋದ್ರು, 5 ಜನ, ಅದರಲ್ಲಿ 4 ಜನ ಬರೀ 35 ದಿನದಲ್ಲಿ ಸತ್ತೋದ್ರು. ಬರೀ 35 ದಿನದಲ್ಲಿ 4 ಜನ ಸಾಕ್ಷಿಗಳು ಸತ್ತೋಗ್ಬಿಟ್ರು.
ಇದನ್ನ ತನಿಖೆ ಮಾಡೋಕ್ಕಾಗಲ್ವಾ? ಮಾಡ್ಬೇಕು ತಾನೇ. ಒಂದು ಸೀರಿಯಸ್ ಇನ್ವೆಸ್ಟಿಗೇಷನ್ ಇದು. ಸೌಜನ್ಯ ಪ್ರಕರಣ ಅಂತ ಹೇಳಿದ್ರೆ ಒಂದು ಇಡೀ ರಾಜ್ಯ ದೇಶವನ್ನೇ ತಲ್ಲಣಗೊಳಿಸಿದಂತ ಪ್ರಕರಣ. ಆದ್ರೆ ಸಾಕ್ಷಿನೇ ಸತ್ತು ಹೋಗಿದ್ದಾರೆ. ಅದು ಯಾವಾಗ? ವಿದಿನ್ 35 ಡೇಸ್, ಒಂದು ವರ್ಷ ಅಲ್ಲ. ಇನ್ನೂ ಒಂದು ವರ್ಷದ ಅಂದ್ರೆ ಏನಾದ್ರು ರೋಗ ಬಂದು ಅದು ಆಗಿ ಇದನ್ನಾಗಿ ಸತ್ತಿರ್ಬೋದಪ್ಪ ಅಂತ ಅನ್ಕೋಬಹುದು. ಅಥವಾ ಕೋವಿಡ್ ಟೈಮ್ ಇತ್ತ? ಅಲ್ಲ. ಬರೀ 35 ದಿನದಲ್ಲಿ 4 ಜನ ನ್ಯೂಟ್ರಲ್ ಆಗ್ತಾರೆ ಅಂತ ಹೇಳಿದ್ರೆ, ಆ 3 ಜನ ಸತ್ತು ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ಮತ್ತಿನ್ನೇನು? ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.